ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಕೊಪ್ಪಳ ನಗರದಲ್ಲಿ ನಿನ್ನೆ ವಿಶ್ವ ಮಾನವ ಹಕ್ಕುಗಳ ದಿನ ಆಚರಿಸಲಾಯಿತು. ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶ ಮಹಂತೇಶ ದರ್ಗದ ಕಾರ್ಯಕ್ರಮ ಉದ್ಘಾಟಿಸಿದರು. ಕೊಪ್ಪಳ ಜಿಲ್ಲಾಧಿಕಾರಿ ಸುರೇಶ್ ಬಿ. ಇಟ್ನಾಳ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ರಾಮ್ ಎಲ್. ಅರಸಿದ್ದಿ, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಎ.ವಿ. ಕಣವಿ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಈ ವೇಳೆ ಮಾನವ ಹಕ್ಕು ರಕ್ಷಣೆ ಕುರಿತು ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು.
ಎಲ್ಲ ಕರ್ತವ್ಯಗಳನ್ನು ನಾನು ಯಾವುದೇ ತಾರತಮ್ಯವಿಲ್ಲದೆ.
ಹಕ್ಕುಗಳೇ ಮಾನವ ಹಕ್ಕುಗಳು. ದಿನಾಚರಣೆ ಕಾರ್ಯಕ್ರಮವಾಗಿ ಒಂದು ಪ್ರತಿ.
ಜಿಲ್ಲಾಧಿಕಾರಿ ಸುರೇಶ್ ಬಿ. ಇಟ್ನಾಳ, ನೀರು, ಆಹಾರ, ವಸತಿ ಇತ್ಯಾದಿ ಮೂಲಭೂತ ಸೌಕರ್ಯಗಳು ಮಾನವ ಹಕ್ಕುಗಳಾಗಿವೆ. ಈ ಉದ್ದೇಶದಿಂದಲೇ ಆಹಾರ ಭದ್ರತೆಯ ಹಕ್ಕು ಜಾರಿಗೊಳಿಸಲಾಗಿದೆ. ಜನರು ತಮ್ಮ ಹಕ್ಕುಗಳ ಉಲ್ಲಂಘನೆ ತಡೆಯುವ ಜೊತೆಗೆ ಕರ್ತವ್ಯ ಪಾಲನೆಗೆ ಒತ್ತು ನೀಡಬೇಕು ಎಂದು ಸಲಹೆ ನೀಡಿದರು.
ತೆಗೆದುಕೊಂಡು ಬಂದಿದೆ, ಸರ್ಕಾರ ತೆಗೆದುಕೊಂಡು ಬಂದಿದೆ. ಬಟ್ ಅದರ ಅನುಷ್ಠಾನದಲ್ಲಿ ಇನ್ನೂ ಕೆಲವು ಲೋಪಗಳಿದ್ದಾವೆ. ಅದರ ಬಗ್ಗೆ ಅರಿವು ಇನ್ನೂ ಹೆಚ್ಚಿನ ಮೂಡಿಸುವ ಅವಶ್ಯಕತೆ ಇದೆ.
ಡಾ ರಾಮ್ ಎಲ್. ಅರಸಿದ್ದಿ, ಮಾನವ ಹಕ್ಕುಗಳು ನೇರವಾಗಿ ಪೊಲೀಸ್ ಇಲಾಖೆಯೊಂದಿಗೆ ಸಂಬಂಧಗಳನ್ನು ಹೊಂದಿವೆ. ಜಾತಿ, ವರ್ಗ, ಧರ್ಮ, ಲಿಂಗ ಇತ್ಯಾದಿಗಳ ಹೆಸರಿನಲ್ಲಿ ನಡೆಯುವ ಅಸಮಾನತೆಗಳು ಮಾನವ ಹಕ್ಕುಗಳ ಉಲ್ಲಂಘನೆಯಾಗುತ್ತದೆ. ಜನರು ಇವುಗಳ ಬಗ್ಗೆ ಜಾಗೃತರಾಗಿರಬೇಕು ಎಂದು ಸಲಹೆ ನೀಡಿದರು.
ಡೀಟೇಲ್ ಆಗಿ ಎಲ್ಲ ಆರ್ಟಿಕಲ್ಸ್ ಬಗ್ಗೆ ಹೇಳಿದೆ. Those are the gist of the constitution. ನಿಮ್ಗೆ ಹ್ಯೂಮನ್ ವೈಲೇಷನ್ ಬಗ್ಗೆ ಏನು ಆದ್ರೆ ಎಲ್ಲಿ ಅಪ್ರೋಚ್ ಮಾಡಬೇಕು ಅನ್ನೋದು ನೀಟಾಗಿ ಹೇಳ್ಕೊಟ್ರು ನಿಮ್ಗೆ.
ಮಹಂತೇಶ ದರ್ಗದ ಮಾನವ ಹಕ್ಕುಗಳ ಜಾರಿಗಾಗಿ ದೇಶದಲ್ಲಿ ಸಾಕಷ್ಟು ಕಾನೂನುಗಳಿದ್ದರೂ ಜನರಿಗೆ ಅವುಗಳ ಬಗ್ಗೆ ಮಾಹಿತಿ ಇಲ್ಲವಾಗಿದೆ. ಈ ಕೊರತೆ ನೀಗಿಸಲು ಸಂಬಂಧಿಸಿದ ಸಂಸ್ಥೆಗಳು ಹೆಚ್ಚು ಹೆಚ್ಚು ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು ಎಂದು ಕರೆ ನೀಡಿದರು.
ಆಗ್ತಾ ಇದ್ದಾವು. ಅವುಗಳ ಕುರಿತು ಹಳ್ಳಿ ಹಳ್ಳಿಗಳಲ್ಲಿ ಪ್ರತಿ ಮನೆ ಮನೆಗಳಿಗೆ ಈ ಕುರಿತು ಜಾಗೃತಿಯನ್ನ ಕೈಗೊಳ್ಳುವಂತ ಕಾರ್ಯಗಳನ್ನ ನಾವು ನೀವುಗಳೆಲ್ಲ ಮಾಡಬೇಕಾಗಿದೆ ಅಂತ ಈ ಮೂಲಕ ತಿಳಿಸ್ತೇನೆ.